ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಟು ಬಿ ಫ್ರ್ಯಾಂಕ್, ಇದು ಒಂದು ರೀತಿಯಲ್ಲಿ ವೆಸ್ಟರ್ನ್ ಅಸ್ಟ್ರಾಲಜಿಗೆ ಸಂಬಂಧಪಟ್ಟಿರುವಂಥದ್ದು. ಈ ರೀತಿ ಟ್ಯಾರೋ ಕಾರ್ಡ್ಸ್ ಇರುತ್ತೆ. ನೀವು ನೋಡಿರ್ತೀರ, ಸುಮಾರು ಪ್ರೋಗ್ರಾಮ್ಸಲ್ಲೆಲ್ಲ ಕೆಲವರೆಲ್ಲ ತೋರಿಸಿರ್ತಾರೆ, ಅಥವಾ ನೀವು ಪರ್ಸ್ನಲ್ ಆಗು ತೊಗೊಂಡಿರ್ಬಹುದು, ಟ್ಯಾರೋ ಕಾರ್ಡ್ ರೀಡಿಂಗ್ದು ಕನ್ಸಲ್ಟೇಷನ್ ಸಹ ತೊಗೊಂಡಿರ್ಬೋದು. ಇದರಲ್ಲಿ main twenty two arcana cards ಅಂತ ಹೇಳ್ತೀವಿ ನಾವು. ಮೇಜರ್ ಕಾರ್ಡ್ಸ್ ಇರುತ್ತೆ, ಇನ್ನು ಕೆಲವು ಮೈನರ್ ಕಾರ್ಡ್ಸ್ ಇರುತ್ತೆ. ಇದರಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಭವಿಷ್ಯನೇ ಕೂಡಿರುತ್ತೆ. ಹೌದು, ತುಂಬ ಇಂಪಾರ್ಟೆಂಟ್. ಇದು ಕೂಡ ಒಂದು ರೀತಿಯಲ್ಲಿ ಶಾಸ್ತ್ರ ಅಂತ ಹೇಳ್ಬೋದು. ನಾವು ಆಗಿನ ಕಾಲದಲ್ಲೆಲ್ಲ ಈ ಕೆಲವರೆಲ್ಲ ರೋಡ್ ಸೈಡಲ್ಲೆಲ್ಲ ನೀವು ನೋಡ್ಬೋದು, ಗಿಣಿ ಶಾಸ್ತ್ರ ಅಂತ ಹೇಳ್ತಾ ಇದ್ರು. ಅಂದರೆ ಒಂದು ಕಾರ್ಡ್ನ ಗಿಣಿ ಬಂದು ಒಂದು ಕಾರ್ಡ್ನ ಪಿಕ್ ಮಾಡಿ ಕೊಡ್ತಾ ಇತ್ತು. ಮತ್ತು ಅದರ ಪ್ರಕಾರ ಎಷ್ಟೋ ಲೈಫ್ಗಳಲ್ಲಿ ಆ ಒಂದು ಗಿಣಿ ಶಾಸ್ತ್ರದ ಒಂದು ಶಾಸ್ತ್ರ ಉಲ್ಲೇಖ ಆಗಿರುವಂಥದ್ದು ಕರೆಕ್ಟಾಗಿ ಬಂದಿತ್ತು. ಎಷ್ಟು ಜನಗಳಿಗೆ ಮದುವೆ ಆಗಿಲ್ಲ, ಈ ಈ ಈ ಕಾರ್ಡಲ್ಲಿ ನಿಮಗೆ ಮದುವೆ ಆಗಿಲ್ಲ, ಯಾವಾಗ ಮದುವೆ ಆಗ್ಬೋದು, ಎಂಥವರು ನಿಮ್ಮ ಲೈಫಲ್ಲಿ ಸೋಲ್ಮೇಟ್ ಆಗಿ ಅಂದರೆ ಲೈಫ್ ಪಾರ್ಟ್ನರ್ ಆಗಿ ನಿಮಗೆ ಲೈಫಲ್ಲಿ ಬರಬಹುದು, is it a life partner ಬರುತ್ತಾ, ಸೋಲ್ಮೇಟ್ ಬರುತ್ತಾ, ಅವ್ರು ನಿಮ್ಮ ಲೈಫಲ್ಲಿ ಇರ್ತಾರ. ಎಷ್ಟು ಜನ ಎಷ್ಟು ಚೆನ್ನಾಗಿ ತೋರಿಸುತ್ತೆ ಅಂದರೆ, ಕೆಲವು ಕಾರ್ಡ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನೀವು ಮದುವೆ ಆದಮೇಲೆ ನೀವು ನಿಮ್ಮ ಲೈಫ್ ಪಾರ್ಟ್ನರ್ನ ಮಿಸ್ ಮಾಡ್ಕೊಳ್ತೀರಾ. ಅಂದರೆ ಆ ಲೈಫ್ ಪಾರ್ಟ್ನರ್ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಅಂದರೆ ಈಗ ನಾವು ಹೇಳ್ತೀವಲ್ಲ, ಕುಜ ದೋಷ ಇತ್ತು ಅಂತಂದರೆ ಗಂಡ ಸತ್ತು ಹೋಗ ಸತ್ತು ಹೋಗೋದು, ಅಂದರೆ ವೈಧವ್ಯ ಯೋಗ ಬರುವಂಥದ್ದು, ವಿಧೇ ವಿಧವೆಯರ ಯೋಗ ಬರುವಂಥದ್ದು, ಈ ರೀತಿಯಾದ ಯೋಗಗಳು ಬರುವಂಥದ್ದು ಕೂಡ ನಾವು ಈ ಒಂದು ಟ್ಯಾರೋ ಕಾರ್ಡ್ಸಲ್ಲಿ ನಾವು ಪ್ರಿಡಿಕ್ಟ್ ಮಾಡಬಹುದು.